ಆಂಜನಪ್ಪನವ್ರಿಗೆ ಮನವಿ ಮಾಡ್ತೇನೆ, ತಮ್ಮ ಮುಖಾಂತರ ಮನವಿ ಮಾಡ್ತೇನೆ. ಕಳೆದ ಬಾರಿ ನಾವು ನಿಮಗೆ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದೇವೆ. ತಾವು ಕೂಡ ನಮಗೆ ಎಲ್ಲ ಸಂದರ್ಭದಲ್ಲೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ಒಕ್ಕೂಟದ ಇದು ಹಾಲು ಒಕ್ಕೂಟಕ್ಕೆ ಏನೆಲ್ಲ ಸಹಕಾರ ಕೊಡಬೇಕು ನೀವು ಕೊಟ್ಟಿರೋದ್ರಿಂದ ದಯವಿಟ್ಟು ಈ ಬಾರಿ ನಮ್ಮ ನಮಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮ ಮುಖಾಂತರ ಅವ್ರಿಗೆ ಮತ್ತು ಎಲ್ಲ ಹಾಲು ಉತ್ಪಾದಕರಿಗೆ, ಅಧ್ಯಕ್ಷರುಗಳಿಗೆ ನಾನು ಮನವಿ ಮಾಡ್ತೇನೆ. ಇದರಲ್ಲಿ ರಾಜಕೀಯ ಬೇಡ.
ಮೇ ಇಪ್ಪತ್ತೈದರಂದು ಬೆಂಗಳೂರು ಡೈರಿಯ ನಿರ್ದೇಶಕರುಗಳ ಸ್ಥಾನಕ್ಕೆ ಚುನಾವಣೆ ನಡೆಯಲಿದ್ದು, ಇನ್ನು ಆನೇಕಲ್ ತಾಲೂಕಿನಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಬಮೂಲ್ ಮಾಜಿ ಅಧ್ಯಕ್ಷರು ಮತ್ತು ಕಾಂಗ್ರೆಸ್ ಮುಖಂಡರಾದ ಆರ್ ಕೆ ರಮೇಶ್ ರವರು ಸ್ಪರ್ಧೆ ಮಾಡಿದ್ದು, ಇಂದು ಚಂದಾಪುರದ ಆರ್ ಕೆ ಗಾರ್ಡೇನಿಯಾ ಹೋಟೆಲ್ ಆವರಣದಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ರವರ ಅಧ್ಯಕ್ಷತೆಯಲ್ಲಿ ಸಭೆ ಕರೆಯಲಾಗಿತ್ತು. ಇನ್ನು ಸಭೆಯಲ್ಲಿ ಮಾಜಿ ಸಂಸದ ಡಿಕೆ ಸುರೇಶ್ ರವರು ಮತ್ತು ಆನೇಕಲ್ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣರವರು ಮಾತನಾಡಿ, ಆರ್ ಕೆ ರಮೇಶ್ ರವರು ಈ ಹಿಂದೆ ಬಮೂಲ್ನಲ್ಲಿ ಹದಿನೈದು ವರ್ಷಗಳ ಕಾಲ ನಿರ್ದೇಶಕರಾಗಿ ಮತ್ತು ಮೂರು ವರ್ಷಗಳ ಕಾಲ ಅಧ್ಯಕ್ಷರಾಗಿ ರೈತರ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ. ಅಭಿವೃದ್ಧಿಯ ಬಗ್ಗೆ ಕಾಳಜಿ ಇರುವ ಆರ್ ಕೆ ರಮೇಶ್ ರವರಿಗೆ ಆನೇಕಲ್ ತಾಲೂಕಿನಲ್ಲಿರುವ ಎಲ್ಲ ಡೈರಿಗಳ ಅಧ್ಯಕ್ಷರುಗಳು ತಪ್ಪದೆ ಮತ ನೀಡುವ ಮೂಲಕ ಅಭಿವೃದ್ಧಿಗೆ ಕೈಜೋಡಿಸಿ ಎಂದು ಹೇಳಿದರು. ಇನ್ನು ಬಿಜೆಪಿ ಮುಖಂಡರಾದ ಬಿದರಗುಪ್ಪೆ ಬಿಜೆ ಆಂಜನಪ್ಪರವರು ಬಮೂಲ್ ನಿರ್ದೇಶಕರನ್ನಾಗಿ ಮಾಡಲು ಕಳೆದ ಬಾರಿ ಬಮೂಲ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದ ಆರ್ ಕೆ ರಮೇಶ್ ರವರು ತಮ್ಮ ನಾಮಪತ್ರವನ್ನು ವಾಪಸ್ಸು ತೆಗೆದುಕೊಂಡು ಬಿದರಗುಪ್ಪೆ ಬಿಜೆ ಆಂಜನಪ್ಪರವರಿಗೆ ಬೇಷರತ್ ಬೆಂಬಲ ನೀಡಲಾಯಿತು. ಈ ಬಾರಿ ಬಿಜೆ ಆಂಜನಪ್ಪರವರು ಸಹ ಕಾಂಗ್ರೆಸ್ ಪಕ್ಷ ಮಾಡಿದ ಸಹಾಯವನ್ನು ಗಮನದಲ್ಲಿಟ್ಟುಕೊಂಡು ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆರ್ ಕೆ ರಮೇಶ್ ರವರ ಗೆಲುವಿಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಸಭೆಯಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದ ಗುಡ್ಡಹಟ್ಟಿ ರಘುಪತಿ ರೆಡ್ಡಿ, ಬೊಮ್ಮಸಂದ್ರ ಲಿಂಗಣ್ಣ, ಹರೀಶ್ ಗೌಡ, ಮೋಹನ್ ಬಾಬು, ಹಾರಗದ್ದೆ ಶ್ರೀಧರ್ ಗೌಡ ಮತ್ತು ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರು ಹಾಗೂ ಡೈರಿಗಳ ಅಧ್ಯಕ್ಷರುಗಳು ಭಾಗವಹಿಸಿದರು.
ಇವತ್ತು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಇವತ್ತು ಬೆಂಗಳೂರು ಹಾಲು ಒಕ್ಕೂಟಕ್ಕೆ ಇಪ್ಪತ್ತೈದನೇ ತಾರೀಕು ಚುನಾವಣೆ ನಡೀತಾ ಇರೋದ್ರಿಂದ ಆನೇಕಲ್ ಕ್ಷೇತ್ರದಿಂದ ಆರ್ ಕೆ ರಮೇಶ್ ಅವರನ್ನು ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ನಾವು ಚುನಾವಣೆಗೆ ಸ್ಪರ್ಧೆ ಮಾಡಿಸಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಪಕ್ಷದ ಎಲ್ಲ ಮುಖಂಡರು ಮತ್ತು ಅಧ್ಯಕ್ಷರುಗಳಿಗೆ, ತಾಲೂಕಿನ ಎಲ್ಲ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರುಗಳಿಗೆ ಮತ್ತು ಕಾರ್ಯದರ್ಶಿಗಳಿಗೆ ಎಲ್ರಿಗೂ ಕೂಡ ಇವತ್ತು ಮನವಿ ಮಾಡಲಿಕ್ಕೋಸ್ಕರ ನಾನು, ಶಾಸಕರು ಮತ್ತು ಆರ್ ಕೆ ರಮೇಶ್ರವರು, ನಮ್ಮೆಲ್ಲ ಮುಖಂಡರು ಇವತ್ತು ಸಭೆ ಸೇರಿದ್ವಿ. ಅವ್ರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದೇವೆ. ಅವರೆಲ್ಲರೂ ಸೇರಿ ಒಗ್ಗಟ್ಟಿಂದ ಈ ಚುನಾವಣೆಯಲ್ಲಿ ಈ ಬಾರಿ ಆಶೀರ್ವಾದ ಮಾಡಬೇಕು ಅಂಥೇಳಿ ನಾನು ಮಾನ್ಯ ಹಿಂದೆ ನಿರ್ದೇಶಕರಾಗಿದ್ದಂಥ ಆಂಜನಪ್ಪನವ್ರಿಗೆ ಮನವಿ ಮಾಡ್ತೇನೆ, ತಮ್ಮ ಮುಖಾಂತರ ಮನವಿ ಮಾಡ್ತೇನೆ. ಕಳೆದ ಬಾರಿ ನಾವು ನಿಮಗೆ ಅವಿರೋಧ ಆಯ್ಕೆ ಮಾಡಲಿಕ್ಕೆ ಸಹಕಾರವನ್ನು ಕೊಟ್ಟಿದ್ದೇವೆ. ತಾವು ಕೂಡ ನಮಗೆ ಎಲ್ಲ ಸಂದರ್ಭದಲ್ಲೂ ಕೂಡ ಸಹಕಾರ ಕ್ಷೇತ್ರದಲ್ಲಿ ಒಕ್ಕೂಟದ ಇದು ಹಾಲು ಒಕ್ಕೂಟಕ್ಕೆ ಏನೆಲ್ಲ ಸಹಕಾರ ಕೊಡಬೇಕು ನೀವು ಕೊಟ್ಟಿರೋದ್ರಿಂದ ದಯವಿಟ್ಟು ಈ ಬಾರಿ ನಮ್ಮ ನಮಗೆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು ಅಂಥೇಳಿ ತಮ್ಮ ಮುಖಾಂತರ ಅವ್ರಿಗೆ ಮತ್ತು ಎಲ್ಲ ಹಾಲು ಉತ್ಪಾದಕರಿಗೆ, ಅಧ್ಯಕ್ಷರುಗಳಿಗೆ ನಾನು ಮನವಿ ಮಾಡ್ತೇನೆ. ಇದರಲ್ಲಿ ರಾಜಕೀಯ ಬೇಡ, ಒಕ್ಕೂಟ ವ್ಯವಸ್ಥೆಯಲ್ಲಿ ಒಂದು ಬದಲಾವಣೆಯನ್ನು ತರಲಿಕ್ಕೆ, ಒಂದು ಹೊಸ ರೂಪವನ್ನು ಕೊಡಲಿಕ್ಕೆ, ರೈತರಿಗೆ ಅನುಕೂಲ ಮಾಡಿಕೊಡ್ಲಿಕ್ಕೆ ತಾವು ಸಹಕಾರ ಕೊಡಬೇಕು ಅಂಥೇಳಿ ನಾನು ವಿನಯಪೂರ್ವಕವಾಗಿ ಮನವಿ ಮಾಡ್ತೇನೆ.
ಈ ತಿಂಗಳು ಇಪ್ಪತ್ತೈದನೇ ತಾರೀಕು ಚುನಾವಣೆ, ಬೆಂಗಳೂರು ಹಾಲು ಒಕ್ಕೂಟ ಚುನಾವಣೆ ಬರ್ತಾ ಇದೆ ನಿರ್ದೇಶಕ ಸ್ಥಾನಕ್ಕೆ. ನಮ್ಮ ಪಕ್ಷದ ಒಂದು ನಿರ್ದೇ ಬೆಂಬಲಿತ ಅಭ್ಯರ್ಥಿಯಾಗಿ ಆರ್ ಕೆ ರಮೇಶ್ ಅವರನ್ನು ನಾವು ಈಗ ಕಣಕ್ಕಿಳಿಸಿದ್ದೇವೆ. ಅವರು ಕೂಡ ಎರಡು ಬಾರಿ ನಿರ್ದೇಶಕರಾಗಿ ಮತ್ತು ಅಧ್ಯಕ್ಷರಾಗಿ ಡೈರಿಯ ಆಳ ಅಗಲ ಏನು ಹೆಂಗೆ ಅಂತೇಳಿ ಎಲ್ಲ ಗೊತ್ತಿದೆ, ಕೆಲಸ ಮಾಡುವಂಥ ಒಂದು ಅನುಭವ ಇದೆ. ಆದ್ದರಿಂದ ಲಾಸ್ಟ್ ಟೈಮ್ ಏನಾಯಿತು ಅಂತೇಳಿದ್ರೆ, ಎಲ್ಲ ಬಿ ಜೆ ಪಿ ಮುಖಂಡರುಗಳೆಲ್ಲರೂ ಕೂಡ ಲಾಸ್ಟ್ ಟೈಮ್ ಬಂದು ನಮ್ಮಗಳಿಗೆ ಈ ಥರ ಈ ಸಾರಿ ನಮಗೆ ಇನಾನಿಮಸ್ ಮಾಡಿಸಿ ಸ್ವಲ್ಪ ನಮ್ಗೆ ಸಹಾಯ ಮಾಡಿಸಿ ಅಂತೆಲ್ಲ ಬಂದಿದ್ದರು. ನಮ್ಮ ಹತ್ರನೂ ಬಂದಿದ್ದರು, ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರ ಹತ್ರ ಮತ್ತು ಡಿ ಕೆ ಶಿವ ಸುರೇಶ್ ಅವ್ರ ಹತ್ರ ಎಲ್ಲರ ಹತ್ರ ಕೂಡ ಬಂದಿದ್ದರು. ಆವಾಗ ಎಲ್ಲರೂ ಕೂಡ ಅವರು ಮನವಿ ಮಾಡಿದಾಗ ನಾವು ಕೂಡ ಸರಿ, ಇದು ಪಕ್ಷಾತೀತವಾಗಿ ಆಗಲಿ, ಉದ್ದ ಡೆವಲಪ್ಮೆಂಟ್ ಆಗಲಿ, ಒಳ್ಳೆಯದಾಗಲಿ, ಇರಲಿ, ಒಂದು ಚು ಚುನಾವಣೆ ಬೇಕಾದ್ರೆ ಇಲ್ದಿದ್ರೂ ಪರವಾಗಿಲ್ಲ, ಒಬ್ಬರಿಗೆ ಅವಕಾಶ ಮಾಡಿಕೊಡೋಣ ಅಂಥೇಳಿ ನಾವೆಲ್ಲರೂ ಕೂಡ ಸೇರಿ ಆಂಜನಪ್ಪನವ್ರಿಗೆ ಅತಿಬೆಲೆ ನಮ್ಮ ಬಿದರಗುಪ್ಪೆ ಆಂಜನಪ್ಪನವ್ರಿಗೆ ಅವಕಾಶ ಮಾಡಿಕೊಟ್ವಿ. ಹಿಂದಿನ ದಿನಗಳಲ್ಲಿ ಅವರು ಕೂಡ ಹೇಳಿದರು, ಮುಂದಿನ ದಿನಗಳಲ್ಲಿ ನಾವು ನಿಮ್ಗೆ ಸಹಾಯ ಮಾಡ್ತೀವಿ ಅಂತ ಹೇಳಿದರು. ಅದಕ್ಕೋಸ್ಕರ ಈ ಬಾರಿನೂ ಕೂಡ ಮೊನ್ನೆ ನಮ್ಮ ಆರ್ ಕೆ ರಮೇಶ್ ಅವರೆಲ್ಲರೂ ಕೂಡ ಹೋಗಿ ಮಾತಾಡಿದ್ದಾರೆ. ಮೊನ್ನೆ ರಾಮಲಿಂಗಾರೆಡ್ಡಿ ಅವರು ಕೂಡ ಅವ್ರಿಗೆ ಈ ಥರ ನೀನು ಈ ಸಾರಿ ಸಹಾಯ ಮಾಡಬೇಕು, ಇನಾನಿಮಸ್ ಮಾಡಲಿಕ್ಕೆ ನಮ್ಮ ಕ್ಯಾಂಡಿಡೇಟ್ಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಇನ್ನೂ ಅವ್ರು ಏನು ತೀರ್ಮಾನ ಮಾಡಿದಾರೋ ಗೊತ್ತಿಲ್ಲ. ನಾನು ಕೂಡ ಮನವಿ ಮಾಡ್ತೀನಿ, ಈ ಬಾರಿ ಹೋದ ಸಾರಿ ನಿಮಗೆ ಸಹಾಯ ಮಾಡಿದ್ದೀವಿ, ಮತ್ತು ಹೋದ ಸಾರಿನೂ ಕೂಡ ಇನಾನಿಮಸ್ ಆಗಲಿಕ್ಕೆ ಕಾರಣಕರ್ತರು ನಾವೆಲ್ಲರೂ ಕೂಡ ಆಗಿದ್ದೀವಿ. ಈ ಬಾರಿ ನಮ್ಮ ಅಭ್ಯರ್ಥಿ ಆರ್ ಕೆ ರಮೇಶ್ ಅವರು ಈಗಾಗಲೇ ಎರಡು ಬಾರಿ ವಿಧಾನಸಭೆಯಲ್ಲಿ ನಮ್ಮ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಸೋ ಸ್ಪರ್ಧೆ ಮಾಡಿ ಸೋತಿದ್ದಾರೆ. ಅವ್ರಿಗೊಂದು ಸ್ಥಾನಮಾನಗಳನ್ನು ಕೊಡಿಸುವಂಥ ಜವಾಬ್ದಾರಿ ನಮ್ಮ ಮೇಲೂ ಕೂಡ ಇದೆ. ಆದ್ದರಿಂದ ಅವ್ರಿಗೆ ಈ ಬಾರಿ ನೀವು ಅವಕಾಶ ಮಾಡಿಕೊಡ್ಬೇಕು, ನೀವು ಇನಾನಿಮಸ್ ಮಾಡಿ ಅವ್ರಿಗೆ ಸಹಾಯ ಮಾಡಬೇಕು ಅಂತೇಳಿ ನಾನು ಕೂಡ ಆಂಜನಪ್ಪನವರಲ್ಲಿ ಮತ್ತು ಅವರ ಪಕ್ಷದ ಮುಖಂಡಗಳಲ್ಲಿ ಮನವಿ ಮಾಡ್ತೇನೆ. ಈ ಒಂದು ಚುನಾವಣೆ ಗೆಲ್ಲೋದ್ರಿಂದ ನಮ್ಮ ಆರ್ ಕೆ ರಮೇಶ್ ಅವರು ಗೆಲ್ಲೋದ್ರಿಂದ ಸರ್ಕಾರ ಇದೆ. ಸರ್ಕಾರ ಇವತ್ತು ನಮ್ಮ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರು ಸರ್ಕಾರ ಇರ್ಬೋದು, ಮತ್ತು ಎರಡು ಸಾವಿರದ ಇವಾಗ ಮೊನ್ನೆ ಇಪ್ಪತ್ತ್ಮೂರು ಸರ್ಕಾರ ಇರ್ಬೋದು. ಇವತ್ತು ರೈತರಿಗೆ ವಿಶೇಷವಾಗಿ ಅವ್ರಿಗೆ ಸಹಾಯ ಆಗಬೇಕು ಅಂತೇಳಿ ಇವತ್ತು ನಾಲ್ಕು ರೂಪಾಯಿ ಮೊನ್ನೆ ಕೂಡ ರೈತರಿಗೆ ಹಾಲಿನ ದರ ಹೆಚ್ಚು ಮಾಡಿ ಆ ಎಲ್ಲ ಸಂಪೂರ್ಣವಾಗಿ ಹಣ ಹಣವನ್ನು ಇವತ್ತು ರೈತರಿಗೆ ಹೋಗುವಂಥ ಕೆಲಸವನ್ನು ಮಾಡಿದ್ದಾರೆ. ನಾವು ಕೂಡ ಇಡೀ ಕ್ಷೇತ್ರದಲ್ಲಿ ರೈತರ ಬಿಲ್ಡಿಂಗ್ಗಳು ಮತ್ತು ಅವ್ರಿಗೆ ಬೇಕಾಗಿರ್ತಂಥ ಸೌಲಭ್ಯಗಳನ್ನು ಕೊಡಿಸುವಂಥ ಕೆಲಸನ ಎರಡು ಸಾವಿರದ ಹದಿಮೂರರಿಂದ ನಾವು ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಆದ್ದರಿಂದ ಎಲ್ಲ ಮುಖಂಡರುಗಳು ಮತ್ತು ನಮ್ಮ ಮುಖಂಡರುಗಳೆಲ್ಲರೂ ಕೂಡ ಸೇರಿ, ಕಾರ್ಯಕರ್ತರೆಲ್ಲರೂ ಕೂಡ ಸೇರಿ, ಯಾರಿವತ್ತು ಮತದಾರರಿದ್ದಾರೆ ಡೈರಿನಲ್ಲಿ ಓಟ್ ಹಾಕುವಂಥ ಮತದಾರರು, ದಯವಿಟ್ಟು ತಾವೆಲ್ಲರೂ ಕೂಡ ಈ ಒಂದು ಚುನಾವಣೆಯಲ್ಲಿ ಆರ್ ಕೆ ರಮೇಶ್ ಅವ್ರನ್ನ ಗೆಲ್ಲಿಸೋದ್ರಿಂದ ಮುಂದಿನ ದಿನಗಳಲ್ಲಿ ಅವರು ಬೆಂಗಳೂರು ಹಾಲು ಬೆಂಗಳೂರಿನ ಹಾಲು ಒಕ್ಕೂಟದ ಅಧ್ಯಕ್ಷರಾಗುವಂಥ ಒಂದು ಅವಕಾಶನೂ ಕೂಡ ಇದೆ. ಆದ್ದರಿಂದ ಸರ್ಕಾರ ಇದೆ, ಆದ್ದರಿಂದ ಎಲ್ಲನೂ ಕೂಡ ಸಹಾಯ ಕೂಡ ಆಗ್ತದೆ ಮತ್ತು ಡೈರಿಗಳು ಕೂಡ ಉದ್ಧಾರ ಆಗ್ತವೆ. ಆದ್ದರಿಂದ ನಾನು ಕೂಡ ನಾನು ಮಾನ್ಯ ಮತದಾರರಲ್ಲಿ ಮತ್ತು ನಮ್ಮ ಕಾರ್ಯಕರ್ತರಲ್ಲಿ ಮುಖಂಡರಲ್ಲಿ ಮನವಿ ಮಾಡೋದೇನೆಂದರೆ, ಬೈ ಬೈ ಚಾನ್ಸ್ ಚುನಾವಣೆ ನಡೆಯುವಂಥ ಅವಕಾಶ ಕಮ್ಮಿ ಇದೆ ನನ್ನ ಪ್ರಕಾರ, ಅವರಿಗೆ ನಾವು ಮನವಿ ಮಾಡಿದ್ದೇವೆ. ಚುನಾವಣೆ ನಡೆದಾಗ ದಯವಿಟ್ಟು ತಾವೆಲ್ಲರೂ ಕೂಡ ಆರ್ ಕೆ ರಮೇಶ್ ಅವರನ್ನು ಗೆಲ್ಲಿಸುವಂಥ ಕೆಲಸವನ್ನು ಪ್ರಾಮಾಣಿಕವಾಗಿ ನಮ್ಮೆಲ್ಲ ಮುಖಂಡರು ಮಾಡಬೇಕು ಮತ್ತು ಮತದಾರರೆಲ್ಲರೂ ಕೂಡ ಆರ್ ಕೆ ರಮೇಶ್ ಅವರನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಮನವಿ ಮಾಡ್ತೇನೆ.
ಇಪ್ಪತ್ತೈದನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕು ಬೆಂಗಳೂರು ಡೈರಿ ನಿರ್ದೇಶಕ ಸ್ಥಾನಕ್ಕೆ ಏನು ಚುನಾವಣೆ ನಡೀತಾ ಇದೆ, ಆ ಚುನಾವಣೆಗೆ ಆನೇಕಲ್ ಕ್ಷೇತ್ರದಿಂದ ನಮ್ಮೆಲ್ಲ ನಾಯಕರ ಒಂದು ಒತ್ತಾಸೆ, ಇಲ್ಲ ನೀನೇ ನಿಲ್ಲಬೇಕು ಅನ್ನೋ ಒತ್ತಾಸೆ ಮೇರೆಗೆ ವಿಶೇಷವಾಗಿ ನಮ್ಮ ಉಪಮುಖ್ಯಮಂತ್ರಿಗಳು ಇಲ್ಲ ನೀನೇ ನಿಲ್ಬೇಕಪ್ಪ ಅಂದ್ಬಿಟ್ಟು ಹೇಳಿದಾಗ ನಮ್ಮ ಸುರೇಶ್ ರವರು, ರಾಮಲಿಂಗಾರೆಡ್ಡಿಯವರು ಇವರೆಲ್ಲರ ಸೂಚನೆ ಮೇರೆಗೆ ಇವತ್ತು ನಾನು ನಿಲ್ಲೇಬೇಕಂತ ಪರಿಸ್ಥಿತಿ ಬಂತು. ನನಗೆ ಆಸೆ ಇರಲಿಲ್ಲ. ಹಿಂದೆ ನಾನು ಸುಮಾರು ಹದಿನೇಳು ವರ್ಷಗಳ ಕಾಲ ಬೆಂಗಳೂರು ಡೈರಿ ನಿರ್ದೇಶಕನಾಗಿ, ಮೂರು ವರ್ಷಗಳ ಕಾಲ ಅಧ್ಯಕ್ಷನಾಗಿ ಸೇವೆಯನ್ನು ಮಾಡಿದ್ದೇನೆ. ಪರಿಸ್ಥಿತಿ ನಿಲ್ಲೇಬೇಕು ಅಂದ್ಬಿಟ್ಟು ಪರಿಸ್ಥಿತಿ ಬಂತು. ಇವತ್ತು ನಿಂತಿದ್ದೇನೆ. ಇವತ್ತು ಜನ ನನ್ನ ಅವಧಿಯಲ್ಲಿ ಒಂದಷ್ಟು ಕೆಲಸ ಮಾಡಿದ್ದೇನೆ. ಎಲ್ಲ ಅಧ್ಯಕ್ಷರುಗಳು, ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಕಾರ್ಯದರ್ಶಿಗಳು, ನಿಮ್ಮ ಆಶೀರ್ವಾದ ನನಗಿರಲಿ, ನಿಮ್ಮ ಸೇವೆಯನ್ನು ಪ್ರಾಮಾಣಿಕವಾಗಿ ಮಾಡ್ತೇನೆ, ಹಿಂದೆ ಮಾಡಿದ್ದೇನೆ ಅನ್ನೋ ಮಾತನ್ನು ಹೇಳಿ ನನಗೆ ತಾವೆಲ್ಲ ಸಹಕಾರ ಕೊಡಬೇಕು ಅಂದ್ಬಿಟ್ಟು ತಮ್ಮಲ್ಲೆಲ್ಲರಲ್ಲಿ ಮನವಿ ಮಾಡ್ತೇನೆ.
ನಿಮ್ಮ ಈಗ ನಿಮ್ಮ ಪ್ರತಿಸ್ಪರ್ಧಿ ಬಿ ಜೆ ಆಂಜನಪ್ಪನವರು ಸರ್, ಕಳೆದ ಬಾರಿ ಕೂಡ ನೀವೇ ಇನಾಮಿನೇಷನ್ ಮಾಡಿರೋಂಥದ್ದು. ಇದೇ ಹೋಟ್ಲಲ್ಲಿ ಅವ್ರನ್ನ ಕಾಂಗ್ರೆಸ್ ತರಂತ ಕೆಲಸ ಮಾಡಿದ್ರೆ ಆಗಲಿಲ್ಲ, ಆಮೇಲೆ ಇನಾಮಿನೇಷನ್ ಮಾಡಿದ್ರು ಸರ್. ಈಗ ಮತ್ತೆ ಸ್ಪರ್ಧೆ ಮಾಡ್ತಾ ಇದ್ದಾರೆ.
ಹೋದ ಚುನಾವಣೆಯಲ್ಲಿ ನಮ್ಮೆಲ್ಲ ನಾಯಕರು ಸಹಕಾರಿ ರಂಗದಲ್ಲಿ ಯಾವುದೇ ರಾಜಕೀಯ ಬೇಡ, ಯಾಕೆ ಸುಮ್ಮನೆ ಜಾಸ್ತಿ ಕಿತ್ತಾಡಿಕೊಂಡು ಸಹಕಾರಿ ಸಂಘಗಳ ನಾವು ರಾಜಕೀಯ ತಗೊಬಂದು ಸಂಘಗಳು ಹಾಳಾಗೋದು ಬೇಡ, ಯಾರಾದರೂ ಒಬ್ಬರು ರಾಜಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಹೇಳಿದ್ರು. ನನಗೆ ನಮ್ಮೆಲ್ಲ ನಾಯಕರು ಇಲ್ಲ ಈ ಸಾರಿ ನೀನು ವಾಪಸ್ ತಗೋಬೇಕು ಅಂದ್ಬಿಟ್ಟು ಹೇಳಿದಾಗ ನಾನು ಹಾಕಿದಂಥ ನಾಮಿನೇಷನನ್ನು ವಾಪಸ್ ತಗೊಂಡೆ, ಅವ್ರದ್ದು ಇನಾಮಿನೇಸ್ ಆಯಿತು. ಈ ಸಾರಿ ಆಂಜಿನಪ್ಪನವರು ಮತ್ತು ಅವ್ರ ಪಕ್ಷದ ಮುಖಂಡರು ಲಾಸ್ಟ್ ಟೈಮ್ ನಿಮಗೆ ಬಿಟ್ಕೊಟ್ಟಿದ್ದೀವಿ, ಈ ಸಾರಿ ನಮಗೆ ಬಿಟ್ಕೊಡಿ ಅಂದ್ಬಿಟ್ಟು ನಾನು ಅವರಲ್ಲಿ ಎಲ್ಲರಲ್ಲಿ ಮನವಿ ಮಾಡ್ತೇನೆ. ನಾನು ಸಹ ಆಂಜಿನಪ್ಪನವ್ರ ಮನೆಗೆ ಹೋಗಿ ಮನವಿ ಮಾಡಿದೆ, ಲಾಸ್ಟ್ ಟೈಮ್ ನಿಮ್ಗೆ ಬಿಟ್ಟಿದ್ವಿ, ನಮ್ಗೆ ಈ ಸಾರಿ ಬಿಟ್ಕೊಡಿ ಅಂದ್ಬಿಟ್ಟು ಮನವಿ ಮಾಡಿದ್ದೀವಿ. ಈ ಮುಖಂಡರಿಗೂ ಸಹ ಮನವಿ ಮಾಡ್ತೀವಿ, ಒಂದೇ ಒಂದು ಸಾರಿ ಬಿಟ್ಕೊಡಿ ನನಗೆ. ನಾನು ಎರಡು ಸಾರಿ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಎಮ್ ಎಲ್ ಎ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತಿದ್ದೇನೆ, ನೊಂದಿದ್ದೇನೆ. ಏನೋ ಈಗ ಒಂದು ಅವಕಾಶ ನಮ್ಮ ಮುಖಂಡರು ಕೊಡ್ತಾ ಇದ್ದಾರೆ, ಏನೋ ಒಂದು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತೇನೆ.
ಕಳೆದ ಬಾರಿ ಹೊಂದಾಣಿಕೆ ಮಾಡುವಾಗ ಏನು ಷರತ್ತುಗಳು ವಿಧಿಸಿದ್ರು ಸರ್ ಆಂಜನಪ್ಪನವ್ರಿಗೆ ಅಂತ? ಏನಾದ್ರು ವಿಧಿಸಿದ್ದೀರಾ, ಬಿಟ್ಕೊಡೋಂಥದ್ದು ಇಲ್ಲ ಬರೋಂಥದ್ದು?
ಏನೀಗ ಈಗ ಲಾಸ್ಟ್ ಟೈಮು ಎಲ್ಲ ಮುಖಂಡರು ಸೇರಿ ಬಿಟ್ಕೊಡ್ಬೇಕು ಅಂತ ಹೇಳಿದ್ರು, ಬಿಟ್ಕೊಟ್ಟಿದ್ವಿ. ಈಗ ನಾವು ಅವರಲ್ಲಿ ಮನವಿ ಮಾಡ್ತಾ ಇದ್ದೀವಿ, ಆಂಜಿನಪ್ಪನವ್ರಿಗೂ ಅವ್ರ ಪಕ್ಷದ ಎಲ್ಲ ಮುಖಂಡರಲ್ಲಿ ನಮಗೊಂದು ಅವಕಾಶ ಮಾಡಿಕೊಡಿ ಅಂದ್ಬಿಟ್ಟು ಅಷ್ಟೇ, ಅದರಲ್ಲಿ ಬೇರೆ ಏನಿಲ್ಲ.
ಇವತ್ತು ಸಭೆಗೆ ಏನು ಹಾಲು ಒಕ್ಕೂಟದ ಸಹಕಾರ ಸಂಘದ ನಿರ್ದೇಶಕ ಸ್ಥಾನಕ್ಕೆ ಏನು ಚುನಾವಣೆ ನಿಗದಿಯಾಗಿದೆ ಮೇ ಇಪ್ಪತ್ತೈದನೇ ತಾರೀಕು. ಈ ಸಭೆಗೆ ಈಗಾಗಲೇ ನಮ್ಮ ಮಾಜಿ ಜ ಸಂಸದರು, ನಮ್ಮ ನೆಚ್ಚಿನ ನಾಯಕರಾದ ಸುರೇಶ್ ಅಣ್ಣವರು ಮತ್ತು ನಮ್ಮ ಶಾಸಕರು ಎಲ್ಲರೂ ಬಂದು ಮತಯಾಚನೆ ಮಾಡಿದ್ದಾರೆ. ಹಾಗೆ ಎಲ್ಲ ಒಂದು ತಾಲೂಕಿನ ಎಲ್ಲ ಸಹಕಾರ ಸಂಘಗಳ ಅಧ್ಯಕ್ಷರುಗಳು, ಕಾರ್ಯದರ್ಶಿಗಳೆಲ್ಲ ಬಂದಿದ್ದರು. ಅವರೆಲ್ಲರಿಗೂ ನಮ್ಮ ಅತ್ತಿಬೆಲೆ ಬ್ಲಾಕ್ ವತಿಯಿಂದ ಧನ್ಯವಾದಗಳನ್ನು ತಿಳಿಸಿ, ಹಾಗೆ ಏನು ಆರ್ ಕೆ ರಮೇಶ್ ಅವರು ಅನುಭವಿ ಸಹಕಾರ ಕ್ಷೇತ್ರದಲ್ಲಿ ಬಮೂಲಲ್ಲಿ ಹದಿನೈದು ವರ್ಷಗಳ ಕಾಲ ಕೆಲಸ ಮಾಡಿ ಅನುಭವಿ ರಾಜಕಾರಣಿ. ಈ ಸಹಕಾರ ಕ್ಷೇತ್ರದಲ್ಲಿ ರಾಜಕಾರಣ ಮಾಡಬಾರ್ದು, ಪಕ್ಷಾತೀತವಾಗಿ ಸಹಕಾರ ಕ್ಷೇತ್ರಗಳಿರಬೇಕು ಅಂತೇಳಿ ತೀರ್ಮಾನದ ಮೇರೆಗೆ ಕಳೆದ ಚುನಾವಣೆಯಲ್ಲಿ ಅವರು ನಾಮಪತ್ರವನ್ನು ಹಿಂಪಡೆದು ನಮ್ಮ ಬಿ ಜಿ ಆಂಜನಪ್ಪನವ್ರನ್ನ ಅಧಿಕೃತವಾಗಿ ಆಯ್ಕೆ ಮಾಡಿದ್ವಿ. ಎಲ್ಲರೂ ಸೇರಿ, ಎಲ್ಲ ಪಕ್ಷದ ಎಲ್ಲ ಮುಖಂಡರು, ಎಲ್ಲ ಪಕ್ಷದ ಮುಖಂಡರೆಲ್ಲ ಸೇರಿ ಆಯ್ಕೆ ಮಾಡಿದ್ವಿ. ಆಂಜನಪ್ಪನವರು ವಾಪಸ್ ತಗೊಳ್ಳೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ಕಳಕಳಿಯಿಂದ ಮನವಿ ಮಾಡಿದ್ದೀವಿ ಅವ್ರಿಗೆ. ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಬೇಡ ಅನ್ನೋ ಒಂದು ಉದ್ದೇಶದಿಂದ ಅವ್ರಿಗೆ ಮನವಿನೂ ಮಾಡಿದ್ದೀವಿ. ಹಿಂಪಡೆಯೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಿದ್ದು. ಆದರೆ ತಾಲೂಕಿನ ಜನತೆ ಆರ್ ಕೆ ರಮೇಶ್ ಅವ್ರ ಮೇಲೆ ಸ್ವಲ್ಪ ಅಭಿಮಾನ ಇದೆ. ಅವರು ಏನೋ ಸಹಕಾರಿ ಕ್ಷೇತ್ರದಲ್ಲಿ ಅಧ್ಯಕ್ಷರಾದಾಗ ಮೂರು ವರ್ಷದಲ್ಲಿ ಮತ್ತು ನಿರ್ದೇಶಕರ ಸ್ಥಾನಗಳಲ್ಲಿ ಇದ್ದಂಥ ಅವಧಿಯಲ್ಲಿ ಅವ್ರದ್ದೇ ಆದ ಒಂದು ಕೆಲಸ ಮಾಡಿದ್ದಾರೆ. ಯಾವ ಒಂದು ಹಳ್ಳಿಯ ಅದ್ ಯಾವ ಒಂದು ಹಳ್ಳಿಯ ಅಧ್ಯಕ್ಷರು ಹೋದಾಗ ಕೂಡ, ಯಾವುದೋ ಒಂದು ಸೊಸೈಟಿ ಅಧ್ಯಕ್ಷರು ಹೋದಾಗ ಕೂಡ ಅವ್ರಿಗೆ ಸ್ಪಂದಿಸಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಅವರ ಅವಧಿಯಲ್ಲಿ ಒಂದು ಒಳ್ಳೆಯ ಕೆಲಸಗಳಾಗಿದೆ. ನಮ್ಮ ಬಿ ಜೆ ಆಂಜನಪ್ಪನವರು ಇದ್ದಾಗೂ ಅವರು ಮಾಡಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿ ಯಾರು ರಾಜಕೀಯ ಮಾಡಿಲ್ಲ, ಅವರು ಸಹಾಯ ಮಾಡಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ರಮೇಶ್ ಅವರು ಹದಿನೇಳು ವರ್ಷಗಳ ಕಾಲ ಕೆಲಸ ಮಾಡಿ ಮೂರು ವರ್ಷ ಅಧ್ಯಕ್ಷರಾಗಿ ಕೆಲಸ ಮಾಡಿ ಅನುಭವಿ ರಾಜಕಾರಣಿ. ದಯವಿಟ್ಟು ಸರ್ಕಾರ ಇದೆ, ಎಲ್ಲ ಅಧ್ಯಕ್ಷಗಳಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತೇವೆ, ಒಮ್ಮೆ ಆರ್ ಕೆ ರಮೇಶ್ ಅವರಿಗೆ ಅವಕಾಶ ಕೊಡಿ. ಸರ್ಕಾರ ಇದರಿಂದ ನಮ್ಮ ಡಿ ಕೆ ಸುರೇಶಣ್ಣವರು ಸಹಕಾರ ಕ್ಷೇತ್ರಕ್ಕೆ ಬಂದಿರೋದ್ರಿಂದ, ಅವರ ಬೆಂಬಲವನ್ನು ಸಿಗೋದ್ರಿಂದ ಆದಷ್ಟು ಒಳ್ಳೆಯ ಒಂದು ಅಭಿವೃದ್ಧಿ ಕೆಲಸಗಳಾಗುತ್ತವೆ ಅಂತೇಳಿ ಅಬ್ಬ ಮಹಾ ಅಧ್ಯಕ್ಷರುಗಳಲ್ಲಿ, ಸೊಸೈಟಿ ಎಲ್ಲ ಅಧ್ಯಕ್ಷರಲ್ಲಿ, ಹಾಲು ಒಕ್ಕೂಟದ ಸ ಎಲ್ಲ ಅಧ್ಯಕ್ಷರುಗಳಲ್ಲಿ, ತಾಲೂಕಿಯ ತಾಲೂಕಿನ ಎಲ್ಲ ಅಧ್ಯಕ್ಷಗಳಲ್ಲಿ ಆರ್ ಕೆ ರಮೇಶ್ ಅವ್ರಿಗೆ ಮತ ಕೊಟ್ಟು ಗೆಲ್ಲಿಸ್ಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿ ಮನವಿ ಮಾಡ್ತೇವೆ.
ಸರ್, ಈಗ ಆಂಜನಪ್ಪನವ್ರನ್ನ.